ನಮಸ್ಕಾರ ಗೆಳೆಯರೇ, ಇವತ್ತು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆಯ ಹೆಸರು ಹರಿಯಾಲಿ ಕಬಾಬ್ ಆಗುತ್ತೀರಾ? ಶಾಲೆಯಲ್ಲಿ ಕೇಳಿದ್ದ ಕತೆ. ಬಾಲಕನೊಬ್ಬನಿಗೆ ಹದ್ದಿನ ಮೊಟ್ಟೆ ಸಿಗುತ್ತೆ. ಆತ ಅದನ್ನು ತನ್ನ ಮನೆಯ ಕೋಳಿ ಗೂಡಿನಲ್ಲಿಟ್ಟು ಮೊಟ್ಟೆ ಹೊಡೆದು ಹದ್ದಿನ ಮರಿ ಹೊರಗೆ ಬರುತ್ತೆ. ಅದರ ಸುತ್ತ ಎಲ್ಲ ನಾಟಿ ಕೋಳಿ ಮರಿಗಳೇ ಇರ್ತವೆ. ಹದ್ದಿನ ಮರಿ ಕೂಡ ಆ ನಾಟಿ ಕೋಳಿ ಮರಿಗಳ ಜೊತೆ ನಡೆದಾಡ್ತಿರುತ್ತೆ, ತಿಪ್ಪೆ ಕೆದಕ್ತಿರುತ್ತೆ, ಕಾಳು ಕಡ್ಡಿ ಸಿಕ್ಕರೆ ತಿಂತಿರುತ್ತೆ. ಕೊಕ್ಕೊಕ್ಕೋ ಅಂತಿರಲ್ಲ, ಗ್ರೋ ಗ್ರೋ ಅಂತಿರುತ್ತೆ. ಕೆಲವು ತಿಂಗಳ ನಂತರ ಏನಾಗುತ್ತೆ, ಒಂದಿನ ಈ ಹದ್ದಿನ ಮರಿ ಕತ್ತೆತ್ತು ನೋಡುತ್ತೆ. ಆಕಾಶದ ಎತ್ತರದಲ್ಲಿ ಸ್ವಚ್ಛಂದವಾಗಿ ಹಾರುತ್ತಿದ್ದ ಒಂದು ಹದ್ದನ್ನು ಇದು ನೋಡುತ್ತೆ. ಈ ಹದ್ದಿನ ಮರಿ ಪಕ್ಕದಲ್ಲಿದ್ದಂಥ ಕೋಳಿ ಕೇಳುತ್ತೆ, ಅಲ್ಲಿ ಮೇಲೆ ಹಾರ್ತಿರೋದು ಏನು, ನನಗೂ ಅದೇ ರೀತಿ ಹಾರಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳುತ್ತೆ. ಆ ನಾಟಿ ಕೋಳಿ ಹೇಳುತ್ತೆ, ಅದು ಪಕ್ಷಿರಾಜ ಅನ್ನೋ ಹದ್ದು, ಅದಕ್ಕೆ ಹಾರುವ ಶಕ್ತಿ ಇದೆ, ನೀನು ಏನೇನೋ ಕನಸು ಕಾಣಬೇಡ, ಸುಮ್ಮನೆ ಕುಳಿತುಕೋ ಅಂತ ಹೇಳುತ್ತೆ. ಆ ಹದ್ದಿನ ಮರಿಗೆ ಆಕಾಶದಲ್ಲಿ ಹಾರುವಂಥ ಅಂತ ಮನಸ್ಸಲ್ಲಿ ಬರುತ್ತೆ. ನಾನು ಅದೇ ರೀತಿ ಹಾರಲೇಬೇಕು ಅಂತ ಅದು ವಿಚಾರ ಮಾಡುತ್ತೆ. ಮೊದಲನೇ ದಿನ ರೆಕ್ಕೆ ಬಡಿತಾ 5-6 ಅಡಿ ದೂರ ಹಾರುತ್ತೆ, ಪ್ರಯತ್ನ ಬಿಡಲ್ಲ, ಮತ್ತೆ ಹಾರಲು ಯತ್ನಿಸುತ್ತೆ. ಎರಡನೇ ದಿನ 15 ಅಡಿ ಹಾರುತ್ತೆ, ಮೂರನೇ ದಿನ 30 ಅಡಿ ಹಾರುತ್ತೆ. ಹೀಗೆ ತನ್ನ ಪ್ರಯತ್ನವನ್ನು ಮಾಡ್ತಾನೆ ಇರುತ್ತೆ. ಉಳಿದ ಕೋಳಿಗಳು ಏನೋ ಮಾಡಲು ಹೋಗಬೇಡ, ರೆಕ್ಕೆ ಮುರ್ಕೊಂತೀಯ, ನಮ್ಮ ಥರ ಸುಮ್ಮನೆ ಬಂದು ಕಾಳು ಕಡ್ಡಿ ಕೆದಕಂತ ತಿನ್ನು ಅಂತ ಹೇಳ್ತವೆ. ಆದರೆ ಈ ಹದ್ದು ತನ್ನ ಪ್ರಯತ್ನನ ಬಿಡೋದೇ ಇಲ್ಲ. ಇದಾದ ಕೆಲವೇ ದಿನಗಳಲ್ಲಿ ಇದು ಹಾರ್ತಾ ಹಾರ್ತಾ ಕೋಳಿಗೂಡಿಂದ ದೂರ ದೂರಕ್ಕೆ ಹಾರಿಬಿಡುತ್ತೆ. ಹಾರಿ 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 ದೂರ ಹೊರಟೋಗ್ಬಿಡುತ್ತೆ, ಬೇರೆ ಹದ್ದುಗಳ ಜೊತೆ ಸೇರ್ಕೊಳುತ್ತೆ. ನೆಲದ ಮೇಲೆ ಈ ಉಳಿದ ಕೋಳಿಗಳು ಅದನ್ನೇ ನೋಡ್ತಾನೇ ಇರ್ತವೆ, ಅದ್ರ ಬಗ್ಗೆ ಮಾತಾಡ್ತಾ ಇರ್ತವೆ, ನೋಡೋದು ಹೆಂಗೆ ಹಾರ್ತಾ ಇದೆ, ಹೆಂಗೆ ಹಾರ್ತಾ ಇದೆ ಅಂತ. ಸ್ವಲ್ಪ ಸಮಯದ ನಂತರ ಅದನ್ನೆಲ್ಲ ಮರೆತು ಮತ್ತೆ ತಿಪ್ಪೆ ಕೆತ್ಕೋದಕ್ಕೆ ಶುರು ಮಾಡ್ತವೆ. ಕಾಳು ಕಡ್ಡಿ ಹುಡ್ಕೋದನ್ನು ಬಿಡೋದಿಲ್ಲ. ಬೇಸರವಾದಾಗ ಕೋಳಿ ಜಗಳ ಆಡ್ತವೆ. ಹೀಗೆ ಜೀವನ ಕಳೆಯುತ್ತೆ. ಕಾಲಾಂತರದಲ್ಲಿ ಈ ಕೋಳಿಗಳು ಕಬಾಬ್ ಆಗಿಬಿಡ್ತವೆ ಹಾಗೂ ಚಿಕನ್ ಬಿರಿಯಾನಿ ಆಗಿಬಿಡ್ತವೆ. ಇಲ್ಲಿಗೆ ಆ ಕೋಳಿ ಆ ಹದ್ದಿನ ಕಥೆನ ಬಿಡೋಣ. ನಿಮಗೂ ಕೂಡ ಹಾರಬೇಕು ಅನ್ನೋ ಆಸೆ ಇದೆಯಾ? ಹಾರುವ ಯತ್ನದಲ್ಲಿ ಬಿದ್ದರೆ ನೋವಾಗುತ್ತೆ ಅಂತ ಯೋಚನೆ ಮಾಡ್ತೀರಾ? ಸಹಿಸಿಕೊಳ್ಳೋ ಶಕ್ತಿ ಇದೆಯಾ? ಅವರಿವರು ಹೇಳುವ ನಿರುತ್ತೇಜಕ ಮಾತುಗಳನ್ನು ತಲೆಗೆ ಹಚ್ಕೊಂಡ್ರು ಬುದ್ಧಿ ಇದೆಯೇ? ಉಳಿದ ಕೋಳಿಗಳೊಟ್ಟಿಗೆ ಬೆಚ್ಚಗೆ ಗೂಡಿನಲ್ಲಿ ಉಳಿಯುವಂತೆ ವಿಚಾರವಿದೆಯೇ? ಅಥವಾ ಹೊಸ ಹೊಸ ಹದ್ದುಗಳೊಂದಿಗೆ ಸೇರಿ ದೂರ ದೂರ ಹಾರುವ ಧೈರ್ಯವಿದೆಯೇ? ಇವೆಲ್ಲ ಇದ್ದರೆ ಈ ನಾಲ್ಕು ಗುಣಗಳನ್ನು ರೂಢಿಸ್ಕೊಳ್ಬೇಕು. ಮೊದಲನೇದು ಹಾರುವ ಕನಸು, ಎರಡನೇದು ಬಿದ್ದರೂ ಮತ್ತೆ ಎದ್ದು ನಿಲ್ಲುವ ಮನಸ್ಸು, ಮೂರನೆಯದು ಬೆಚ್ಚನೆ ಗೂಡನ್ನು ಬಿಟ್ಟು ಹೋಗುವ ಸಾಹಸ, ನಾಲ್ಕನೆಯದು ಬಾನಂಗಳದಲ್ಲಿ ವಿಹರಿಸುವ ಇತರ ಹದ್ದುಗಳೊಡನೆ ಸಹವಾಸ. ಈ ನಾಲ್ಕು ಇದ್ದರೆ ತಿಪ್ಪೆ ಕೆದಕಬೇಕಿಲ್ಲ, ಕಾಳು ಕಡ್ಡಿ ಹುಡುಕಬೇಕಿಲ್ಲ, ಯಾರದೋ ಬಾಯಿ ರುಚಿಗೆ ಹರಿಯಾಲಿ ಕಬಾಬೋ ನಾಟಿ ಕೋಳಿ ಪಲಾವೋ ಆಗಬೇಕಿಲ್ಲ. ಈ ಕತೆ ನಿಮಗಿಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಕೂಡ ಹಂಚ್ಕೊಳ್ಳಿ. ಇದರಿಂದ ನಾವು ಇನ್ನೂ ಒಳ್ಳೆ ಒಳ್ಳೆ ಕತೆಗಳನ್ನು ಹಾಕಲಿಕ್ಕೆ ಅನುಕೂಲ ಆಗುತ್ತೆ.